ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. F M C ಕಾಕಾ ಜೊತೆ ಈ ವಾರದ cinema F M C movie preview with Kaka ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಹಾಗಾದ್ರೆ ಈ ವಾರ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಾನು ನಿಮ್ಮ ಮುಂದೆ ಇದ್ದೀನಿ. ಹಾಗಾದ್ರೆ ನೀವು ಕೂಡ ತಯಾರಾಗಿದ್ದೀರಲ್ವಾ? ಸರಿ, ಬನ್ನಿ ಒಂದೊಂದಾಗಿ ಏನು ಅಂತ ನೋಡೋಣ. ನೋಡಿ, ಈ ವಾರ ಕೇವಲ ಹತ್ತು ಸಿನಿಮಾಗಳು ಮಾತ್ರ ತೆರೆ ಕಾಣ್ತಾ ಇದ್ದಾವೆ. kannada ದಲ್ಲಿ ಮೂರು, ಹಿಂದಿನಲ್ಲಿ ಒಂದು, telugu ನಲ್ಲಿ ಒಂದು, ಆದರೆ ಅದು ಪ್ಯಾನ್ India ರೂಪದಲ್ಲಿ ತೆರೆ ಕಾಣ್ತಾ ಇದೆ. ಆನಂತರ ಇಂಗ್ಲಿಷಲ್ಲಿ ಒಂದು, ತಮಿಳಲ್ಲಿ ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಯಾಕೆ ಕೇವಲ ಹತ್ತೇ ಸಿನಿಮಾ ಅನ್ನೋದ್ರ ಬಗ್ಗೆ ನಾನು ನಂತರದಲ್ಲಿ ನಿಮಗೆ ಕಾರಣ ತಿಳಿಸ್ತೀನಿ. ಬನ್ನಿ, ಈಗ ಒಂದೊಂದಾಗಿ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದಾವೆ ಅನ್ನೋದನ್ನ ನೋಡೋಣ. ಯಾವಾಗ್ಲೂ ಸಿನಿಮಾಗಳು ಶುಕ್ರವಾರ ಅಥವಾ ಗುರುವಾರ ತೆರೆ ಕಾಣ್ತಾ ಇರೋದು ಒಂದು ಪ್ರತೀತಿ. ಈ ಬಾರಿ ಒಂದು ಸಿನಿಮಾ ಈಗಾಗಲೇ ತೆರೆ ಕಂಡಿದೆ, ಅದರ ಬಗ್ಗೆ ಮೊದಲು ಮಾತಾಡೋಣ. ಇವತ್ತು ಆ ಸಿನಿಮಾ ತೆರೆ ಕಂಡಿದೆ. ಆ ಒಂದು ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ಕಾಣ್ತಾ ಇದೆ ಅಲ್ವಾ? ನೋಡಿ, ಗುಮ್ಟಿ ಅನ್ನುವಂಥ ಒಂದು ಸಿನಿಮಾ ಇದು ಇವತ್ತೇ ತೆರೆ ಕಂಡಾಗಿದೆ. ಹೀಗಾಗಿ ಈ ಸಿನಿಮಾದ ಬಗ್ಗೆ ಮೊದಲು ನಾನು ಮಾತಾಡ್ತೀನಿ. ಇದೊಂದು ರೊಮ್ಯಾಂಟಿಕ್ ಡ್ರಾಮಾ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ಹಿಂದೆ ಹಲವಾರು kannada ಚಲನಚಿತ್ರಗಳು ಕರ್ನಾಟಕದ ಕರಾವಳಿ ಪ್ರದೇಶಗಳ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಸಂಪ್ರದಾಯವನ್ನ ಚಿತ್ರಣ ಮಾಡಿದವೆ. ಈ ಜ್ಯೋತಿ ಪ್ರೊಡಕ್ಷನ್ ಅವರು ಮಾಡಿರುವಂತಹ ಈ ಗುಮ್ಟಿ ಸಿನಿಮಾ ಕೂಡ ಕುಡುಬಿ ಬುಡಕಟ್ಟಿನ ಮೇಲೆ ಕೇಂದ್ರಿತವಾದಂತಹ ಒಂದು ಸಿನಿಮಾ. ಇದು ಕೂಡ ಕರಾವಳಿ ಸಂಪ್ರದಾಯವನ್ನ ವಿಜೃಂಭಿಸುವಂತಹ ಒಂದು ಸಿನಿಮಾ. ಗುಮ್ಟಿ ಅಂದ್ರೆ ಏನು? ಇದಂದ್ರೆ ಕುಡುಬಿ ಸಮುದಾಯದ ಸಾಂಪ್ರದಾಯಿಕ ಒಂದು ವಾದ್ಯ. ಸಂಪ್ರದಾಯ ಮತ್ತು ಆಧುನಿಕತೆ ನಡುವೆ ಘರ್ಷಣೆ ಕುರಿತ ಸಿನಿಮಾವನ್ನ ಇವರು ತೆಗೆದಿದ್ದಾರೆ. ಹಾಡುವ ಹಕ್ಕಿ ಹಾಡನ್ನ ಮೆಹಬೂಬ್ ಸಾಬ್ ಅವರು ಹಾಡಿದ್ದಾರೆ ಮತ್ತು ಡುಂಡಿ ಮೋಹನ್ ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ. ಸಂದೇಶ್ ಶೆಟ್ಟಿ ಅಜ್ರಿ ಅವರು ನಿರ್ದೇಶನ ಮಾಡಿದ್ದಾರೆ. ಕರ್ನಾಟಕದ ಕರಾವಳಿ ಅಂದ್ರೆ ಉಡುಪಿ, ಕುಂದಾಪುರ ಭಾಗಗಳಲ್ಲಿ ಈ ಚಿತ್ರ ಇಂದು ಅಂದ್ರೆ ನಾಲ್ಕು ಡಿಸೆಂಬರ್ನಂದು ಆಗಲೇ ಬಿಡುಗಡೆಯಾಗಿದೆ. ಉಳಿದೆಲ್ಲ ಭಾಗಗಳಲ್ಲಿ ಇದು ಡಿಸೆಂಬರ್ ಆರಕ್ಕೆ ತೆರೆ ಕಾಣ್ತಾ ಇದೆ. ಇನ್ನೇನೇನಿದೆ ಈ ಸಿನಿಮಾದಲ್ಲಿ ಅಂದ್ರೆ, ವಿಕಾಸ್ ಎಸ್ ಶೆಟ್ಟಿ ಅವರು ನಿರ್ಮಾಣ ಮಾಡಿದ್ದಾರೆ, ಅನೀಸ್ ಡಿಸೋಜಾ ಅವರು ಛಾಯಾಗ್ರಹಣ ಮಾಡಿದ್ದಾರೆ, ಶಿವರಾಜ್ ಮೇಹು ಅವರು ಸಂಕಲನ ಮಾಡಿದ್ದಾರೆ. ತಾರಾಗಣದಲ್ಲಿ ರಾಕೇಶ್ ದಳವಾಯಿ, ಸಂದೇಶ್ ಶೆಟ್ಟಿ, ವೈಷ್ಣವ್ ನಾಡಿ, ರಾಜನ್ ಛತ್ರಪತಿ, ಕರಣ್ ಕುಂದರ್, ಯಶ್ ಆಚಾರ್ಯ, ಪ್ರಭಾಕರ್ ಕುಂದರ್, ರಘು ಪಾಂಡೇಶ್ವರ್, ಸ್ವರಾಜ್ ಲಕ್ಷ್ಮಿ ಅವರು ತಾರಾಗಣದಲ್ಲಿದ್ದಾರೆ. ಹಾಗಾದ್ರೆ ನಾವು ಕೂಡ ಈ ಒಂದು ಚಿತ್ರಕ್ಕೆ ಶುಭವನ್ನ ಹಾರೈಸೋಣ. ನೀವೆಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನ ನೋಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇನ್ನ ಮುಂದಿನ ಸಿನೆಮಾ ಯಾವುದು ಅಂದರೆ ಧೀರ ಭಗತ್ ರಾಯ್ ಅಂತ ಅನ್ನುವಂಥ ಒಂದು ಸಿನೆಮಾ. ಇದರ ಪೋಸ್ಟರ್ ಕೂಡ ಇಲ್ಲಿದೆ ಅಲ್ವಾ, ನೋಡಿದ್ರಲ್ವಾ? ಧೀರ ಭಗತ್ ರಾಯ್ ಅನ್ನುವಂಥ ಒಂದು ಸಿನೆಮಾ. ಇದು ಆಕ್ಷನ್ ಡ್ರಾಮಾ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. A battle to end a political war ಅಂತ ಒಂದು ಟ್ಯಾಗ್ ಲೈನ್ ಇಟ್ಕೊಂಡು ಬಂದಿರುವಂತಹ ಒಂದು ಸಿನೆಮಾ ಇದು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಕರ್ನಾಟಕದಲ್ಲಿ ಭೂ ಸುಧಾರಣೆಯ ಯುಗ. ಬಡ ರೈತರಿಗೆ ತಮ್ಮ ನ್ಯಾಯಯುತ ಭೂಮಿಯನ್ನ ಪ್ರಬಲ ಊಳಿಗಮಾನ್ಯ ದೊರೆ ವರದಯ್ಯ ಎಂಬ ವ್ಯಕ್ತಿ ನಿರಾಕರಿಸ್ತಾನೆ. ವರದಯ್ಯ ಶೋಷಣೆ ಮಾಡುವ ಮೂಲಕ ರೈತರನ್ನ ನಿಯಂತ್ರಿಸ್ತಾನೆ. ರಾಜನ್ ಅನ್ನುವ ವಕೀಲ ನ್ಯಾಯಕ್ಕಾಗಿ ಹೋರಾಡ್ತಾನೆ. ಹಾಗಾದ್ರೆ ಮುಂದೇನಾಯಿತು? ಸಿನೆಮಾ ನೋಡಿ ನೀವು ತಿಳಿದುಕೊಳ್ಳಿ ಏನಾಯಿತು ಅಂತ. ಈ ಸಿನಿಮಾದ ನಿರ್ಮಾಪಕ ನಿರ್ಮಾಪಕರಾಗಿ ಅಶೋಕ್ ಕುಮಾರ್ ಆರ್ಮುಗಂ ಹಾಗೂ ಪ್ರವೀಣ್ ಗೌಡ ಎಚ್ ಸಿ ಅವರು ಮಾಡಿದ್ದಾರೆ. ಚಿತ್ರಕಥೆ, ಕಥೆ, ಸಂಭಾಷಣೆ ಮತ್ತು ನಿರ್ದೇಶನವನ್ನ ಕರ್ಣನ್ ಎಸ್ ಅವರು ಮಾಡಿದ್ದಾರೆ. ಸಂಗೀತವನ್ನ ಪೂರ್ಣಚಂದ್ರ ತೇಜಸ್ವಿ ಅವರು ಕೊಟ್ಟಿದ್ದಾರೆ. ಸಂಕಲನವನ್ನ ಎನ್ ಎಂ ವಿಶ್ವ ಅವರು ಮಾಡಿದ್ದಾರೆ. ಸಾಹಸವನ್ನ ಥ್ರಿಲ್ಲರ್ ಮಂಜು ಹಾಗೂ ವಿಕ್ರಮ್ ಮೋರ್ ಅವರು ಈ ಒಂದು ಸಾಹಸವನ್ನು ಮಾಡಿದ್ದಾರೆ. ವಿಕ್ರಮ್ ಮೋರ್ ಅಂದ್ರೆ ನಿಮ್ಗೆ ನೆನಪಿರ್ಬೋದು, ಕಾಂತಾರ ಮತ್ತು ಕೆ ಜಿ ಎಫ್ ನ ಸಾಹಸ ನಿರ್ದೇಶಕರು ಇವರು. ಆನಂತರ ಸಹ ನಿರ್ಮಾಪಕರಾಗಿ ಶ್ರೀನಾಥ್ ಬಾಬು ಪಾಟೀಲ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ರಾಕೇಶ್ ದಳವಾಯಿ, ಸುಚರಿತಾ ಸಹಾಯರಾಜ್, ಶರತ್ ಲೋಹಿತಾಶ್ವ, ನೀನಾಸಂ ಅಶ್ವಥ್, ಪ್ರವೀಣ್ ಗೌಡ ಹಾಗೂ ಮಾಟಾ ಕೊಪ್ಪಾಳ್ ಹರಿರಾಮ್ ಅವರು ಕೂಡ ಇದ್ದಾರೆ. ಈ ಒಂದು ಚಿತ್ರಕ್ಕೂ ಕೂಡ ನಾವು ಶುಭವನ್ನ ಹಾರೈಸೋಣ. ಮತ್ತೆ ಇನ್ನೊಂದು ವಿಷಯ ನಿಮ್ಗೆ ಹೇಳಬೇಕು. ಮೊನ್ನೆ ಮಲ್ಟಿಪ್ಲೆಕ್ಸ್ ಮೊನ್ನೆ ಮೊನ್ನೆ ಒಂದು ಮಲ್ಟಿಪ್ಲೆಕ್ಸ್ ನಲ್ಲಿ ಒಂದು ಗಲಾಟೆ ವಿಷಯ ವಿಡಿಯೋ ವೈರಲ್ ಆದದ್ದನ್ನ ನೀವು ನೋಡಿರ್ಬೋದು. ಯಾಕೆ ಅಂತ ಗೊತ್ತಾ? ಈಗಾಗಲೇ ಓಡ್ತಾ ಇರತಕ್ಕಂಥ ಒಂದು kannada ಪೋಸ್ಟರ್ನ ಸೈಡಲ್ಲಿಟ್ಟು ಇನ್ನೂ ತೆರೆ ಕಾಣದ ಬೇರೆ ಭಾಷೆಯ ಒಂದು ಚಿತ್ರದ ಪೋಸ್ಟರ್ ಅನ್ನ ಮಧ್ಯಭಾಗದಲ್ಲಿ ಎಲ್ಲರಿಗೂ ಕಾಣುವಂತೆ ಇಟ್ಟಿದ್ದರ ಬಗ್ಗೆ ಸಿನೆಮಾ ತಂಡ, ಈ kannada ಸಿನೆಮಾ ತಂಡ ಆಕ್ಷೇಪಣೆಯನ್ನ ವ್ಯಕ್ತಪಡಿಸ್ತು. ಸಾಕಷ್ಟು ದುಡ್ಡು ಹಾಕಿ ನಿರ್ಮಾಪಕರು ಸಿನಿಮಾವನ್ನು ಮಾಡಿರ್ತಾರೆ. ಆ ಸಿನೆಮಾ ಜನಕ್ಕೆ ತಲುಪಬೇಕು ಅನ್ನುವಂತಹ ಒಂದು ಕಳಕಳಿ ಅವರ ಹತ್ರ ಇರುತ್ತೆ. ಹೀಗಾಗಿ ಈ ಒಂದು ಪೋಸ್ಟರ್ಗಳು ಪ್ರೈಮ್ ಲೊಕೇಶನ್ ಅಲ್ಲಿ ಇರಬೇಕು ಅನ್ನೋದು ಅವರ ಆಸೆ. ಅದು ಕೂಡ ಈಗಾಗಲೇ ರಿಲೀಸ್ ಆಗಿ ಓಡ್ತಾ ಇರುವಂತಹ ಒಂದು ಸಿನೆಮಾ, ರಿಲೀಸ್ ಆಗದೇ ಇರುವಂತಹ ಬೇರೆ ಭಾಷೆಯ ಸಿನಿಮಾವನ್ನ ಪ್ರೈಮ್ ಲೊಕೇಶನ್ ಅಲ್ಲಿ ಇಟ್ಟಾಗ ಅದೊಂದು ಸಣ್ಣದಾದ ನೋವು ಆ ನಿರ್ಮಾಪಕರಲ್ಲಿ ಕಾಣೋದು ಸಹಜ. ಅದಕ್ಕಾಗಿ ಹೇಳೋದು ನೋಡಿ, ಈ ಪ್ರೈಮ್ ಸ್ಥಳಗಳಿಗಿಷ್ಟು, ಅದಕ್ಕಿಷ್ಟು, ಇದಕ್ಕಿಷ್ಟು ಅಂತ ಈ ಪ್ರಚಾರದ ರೂಪದಲ್ಲಿ ಮಲ್ಟಿಪ್ಲೆಕ್ಸ್ಗಳು ಹಣವನ್ನು ಕೀಳುವ ಒಂದು ಹಪಾಹಪಿ ಇದು ನಿಲ್ಲಬೇಕು ಅನ್ನೋದು ಎಫ್ ಎಂ ಸಿಯ ಒಂದು ಆಸೆ.
ಇದು ಏನು ಅಂದ್ರೆ, ಸಿನಿಮಾಗಳು ಮಲ್ಟಿಪ್ಲೆಕ್ಸ್ಗಳಿಗೆ ಸರಕು, ಜನರೇ ಅವರ ಆದಾಯ, ಅಂದರೆ ಜನ ಕೊಡುವ ಹಣ ಅವರಿಗೆ ಆದಾಯ. ಇಂತಹ ಒಂದು ವ್ಯವಸ್ಥೆಯಲ್ಲಿ ಸಿನಿಮಾಕ್ಕೆ ಮಲ್ಟಿಪ್ಲೆಕ್ಸ್ಗಳು ನ್ಯಾಯವನ್ನು ಒದಗಿಸಬೇಕು, ಪ್ರಚಾರ ಮಾಡುವಲ್ಲಿಯೂ ಕೂಡ ಅವರು ಅವರ ಜೊತೆಗೆ ಸಾಥ್ ನೀಡಬೇಕು ಅನ್ನೋದು F M C ಆಗ್ರಹ ಮಾಡ್ತಾ ಇದೆ. ಇದೊಂದು ನೋವಿನ ಸಂಗತಿ. ಆದರೂ ಕೂಡ ಮಲ್ಟಿಪ್ಲೆಕ್ಸ್ನವರು ಈ ಒಂದು ವಿಷಯದಲ್ಲಿ ಹೆಚ್ಚಿನ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮತ್ತೊಮ್ಮೆ ಕೇಳಿಕೊಳ್ತೇನೆ ಮತ್ತು ಆಗ್ರಹಿಸ್ತೇನೆ. ನಂತರದ ಸಿನಿಮಾ ಯಾವುದು ಅಂದ್ರೆ ಹರಿದಾಸ ದಿನಚರಿ ಅಂತ. ಇಲ್ಲೊಂದು ಪೋಸ್ಟರ್ ಇದೆ. ಭಕ್ತಿ ಪ್ರಧಾನವಾದಂತಹ ಒಂದು ಚಿತ್ರ ಇದು, ಹರಿದಾಸ ದಿನಚರಿ ಅಂತ. ಏನಂದ್ರೆ a day in a life of Shri Purandaradasa ಅನ್ನೋದು ಇದರ ಒಂದು ಟ್ಯಾಗ್ಲೈನ್. ಏನಪ್ಪ ಈ ಸಿನಿಮಾ ಅಂದ್ರೆ, ಪುರಂದರದಾಸರ ಜೀವನದಲ್ಲಿಯ ಒಂದು ದಿನವನ್ನು ತೋರಿಸಿರುವ ಕನಕಗಿರಿ ಫಿಲಮ್ಸ್ ಅವರ ನಿರ್ಮಾಣದ ಸಿನಿಮಾ ಈ ಹರಿದಾಸರ ದಿನಚರಿ. ಕರ್ನಾಟಕ ಸಂಗೀತವೆಂಬ ಪ್ರಾಕಾರವನ್ನ ಹುಟ್ಟು ಹಾಕಿದವರು ಪುರಂದರದಾಸರು. ಇದರ ಬಗ್ಗೆ ಸಾಕಷ್ಟು ವ್ಯತಿರಿಕ್ತ ಮಾತುಗಳು ಕೇಳಿ ಬರ್ತಾ ಇದ್ರು ಕೂಡ ಕರ್ನಾಟಕ ಸಂಗೀತವನ್ನ ಹುಟ್ಟು ಹಾಕಿದವರು ಪುರಂದರದಾಸರೇ ಅನ್ನೋದು ಸತ್ಯವಾದಂತಹ ಒಂದು ಮಾತು. ಹದಿನೈದನೇ ಶತಮಾನದಲ್ಲಿ kannada ದ ಆಡುಭಾಷೆಯಲ್ಲಿ ಆಧ್ಯಾತ್ಮಿಕ ತತ್ವಶಾಸ್ತ್ರ ಸಂಗೀತದ ಮೂಲಕ ಜನರನ್ನ ಮುಟ್ಟುವಂತೆ ಮಾಡಿರುವಂತಹ ದಾಸಶ್ರೇಷ್ಠರು ಇವರು. ಈ ದಿನಚರಿ ಪುರಂದರದಾಸರ ದೊಡ್ಡ ಮೂಡೂರಿನ ಯಾತ್ರಾ ಕಾರ್ಯಕ್ರಮ. ದಾಸರ ಹಾಡುಗಳ ಮೂಲಕ ಹೆಸರು ಮಾಡಿದ ಡಾಕ್ಟರ್ ವಿದ್ಯಾಭೂಷಣ್ ಅವರು ಪುರಂದರದಾಸರ ಪಾತ್ರವನ್ನು ಮಾಡಿದ್ದಾರೆ. ಹಾಗಾದ್ರೆ ಇನ್ಯಾರ್ಯಾರು ಏನೇನ್ ಮಾಡಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಇದರ ರಚನೆ, ನಿರ್ಮಾಣ ಹಾಗೂ ನಿರ್ದೇಶನವನ್ನ ಗಿರೀಶ್ ನಾಗರಾಜ್ ಅವರು ಮಾಡಿದ್ದಾರೆ. ಸಂಗೀತ ಮತ್ತು ಹಾಡುಗಳು ಡಾಕ್ಟರ್ ವಿದ್ಯಾಭೂಷಣ್ ಅವರು, ಛಾಯಾಗ್ರಹಣ ಹರಿರಾಜು ಎಂ, ಸಂಕಲನ ಎಸ್ ಜೈ, ಹಿನ್ನೆಲೆ ನಿರೂಪಣೆಯ ಧ್ವನಿ ಶ್ರೀ ಶಿವರಾಮಯ್ಯ. ತಾರಾಗಣದಲ್ಲಿ ಡಾಕ್ಟರ್ ವಿದ್ಯಾಭೂಷಣ್, ಘನಶ್ಯಾಮ್ ಕೆವಿ, ಗೋಕುಲ ಅಯ್ಯರ್, ವಾಸುದೇವ ಮೂರ್ತಿ, ಈ ಚಲಪತಿ ಹಾಗೂ ಪ್ರಸನ್ನ ವೆಂಕಟಮೂರ್ತಿಯವರು ಪಾತ್ರ ಮಾಡಿದ್ದಾರೆ. ನಾವು ಕೂಡ ಈ ಒಂದು ಭಕ್ತಿ ಪ್ರಧಾನ ಚಿತ್ರವನ್ನ ನೋಡೋಣ. ನೀವೆಲ್ಲರೂ ಕೂಡ ಥಿಯೇಟರ್ ಹೋಗಿ ಈ ಒಂದು ಸಿನಿಮಾವನ್ನ ನೋಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಈಗ ಮುಂದಿನ ಸಿನಿಮಾದ ಬಗ್ಗೆ ನಾನು ಹೇಳಬೇಕಾದ್ರೆ ಒಂದು ಸಣ್ಣ ಕಾಫಿ ಕುಡಿತೀನಿ ಅಲ್ವಾ? ಯಾಕೆ ಅಂದ್ರೆ ಈ ಸಿನಿಮಾದ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳಿವೆ. ಈ ಸಿನಿಮಾದವನ್ನ ಪೋಸ್ಟರ್ನ ನಾನು ಮೊದಲು ತೋರಿಸಿಬಿಡ್ತೀನಿ ನಿಮಗೆ. ನೋಡಿ, ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಸಾಕಷ್ಟು ಸದ್ದು ಮಾಡಿದೆ. ಇದು ಮೂಲತಃ telugu ಸಿನೆಮಾ. ಇದನ್ನ ಬೇರೆ ಬೇರೆ ಭಾಷೆಗಳಲ್ಲಿ ಡಬ್ಬಿಂಗ್ ಮಾಡಿದ್ದಾರೆ ಹಾಗೂ ಇದನ್ನ ಪ್ಯಾನ್ India ರೂಪದಲ್ಲಿ ಭಾರತದಾದ್ಯಂತ ಇದನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಇದು ಡಿಸೆಂಬರ್ ಆರಕ್ಕಲ್ಲ, ಡಿಸೆಂಬರ್ ಐದು ಅಂದ್ರೆ ನಾಳೆನೇ ಕೂಡ ಈ ಸಿನೆಮಾ ತೆರೆ ಕಾಣ್ತಾ ಇದೆ. ಸಾಕಷ್ಟು ಅಸಮಾಧಾನ, ಸಾಕಷ್ಟು ಗೊಂದಲಗಳ ಮಧ್ಯದಲ್ಲಿ ಈ ಸಿನೆಮಾ ತೆರೆ ಕಾಣ್ತಾ ಇದ್ರು ಜನ ಮಾತ್ರ ಸಾಕಷ್ಟು ಟಿಕೆಟ್ಗಳನ್ನ ಈಗಾಗಲೇ ಬುಕ್ ಮಾಡಿದ್ದಾರೆ. ಸಾವಿರಾರು ಜನ, ಸಾವಿರಾರು ಟಿಕೆಟ್ಗಳು ಈಗಾಗಲೇ ಈ ಒಂದು ಸಿನಿಮಾಗೆ ಬುಕ್ ಆಗಿದೆ. ಹಾಗಾದ್ರೆ ಈ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾತಾಡೋಣ. ನೋಡಿ, ಇದೊಂದು ಆಕ್ಷನ್ ಥ್ರಿಲ್ಲರ್ ಡ್ರಾಮಾ. ಪುಷ್ಪ ಒಂದನ್ನ ತುಂಬಾ ಜನ ನೋಡಿದ್ದಾರೆ, ನೋಡಿ ಇಷ್ಟಪಟ್ಟಿದ್ದಾರೆ. ಹೀಗಾಗಿ ಜನರ ನಿರೀಕ್ಷೆಗಳು ಈ ಸಿನಿಮಾದ ಮೇಲೆ ಇನ್ನೂ ಇನ್ನೂ ಹೆಚ್ಚಾಗಿದೆ. ಆ ನಿರೀಕ್ಷೆಯನ್ನ ಸಿನೆಮಾ ತಂಡ ನೀಗಿಸಿದೆಯೋ ಇಲ್ವೋ ಅನ್ನೋದನ್ನ ನಾವು ಈ ಸಿನೆಮಾ ನೋಡಿದ ಮೇಲೇನೆ ನಾವು ನಿರ್ಧಾರ ಮಾಡಬಹುದು. ಹಾಗಾದ್ರೆ ಈ ಬಗ್ಗೆ ಒಂದಿಷ್ಟು ಮಾತಾಡೋಣ. ಈಗ ಪುಷ್ಪದ ಎರಡನೇ ಭಾಗ ಇದು, Pushpa the rule part two ಅನ್ನೋದು ಈ ಸಿನಿಮಾದ ಪೂರ್ತಿ ಹೆಸರು. ಇದರಲ್ಲಿ ಮೊದಲ ಭಾಗದಲ್ಲಿ ನ್ಯಾಷನಲ್ ಫಿಲ್ಮ್ ಅವಾರ್ಡ್ನಲ್ಲಿ ಬೆಸ್ಟ್ ಆಕ್ಟರ್ ಅವಾರ್ಡ್ ಪಡೆದ Allu Arjun ಅವರ ಅಮೋಘ ಅಭಿನಯದ ಬಗ್ಗೆ ಈಗಾಗಲೇ ಸಾಕಷ್ಟು ನಿರೀಕ್ಷೆಗಳಿವೆ. ಮೊದಲ ಭಾಗದಲ್ಲಿ ಪುಷ್ಪ ಮತ್ತು ಬನ್ವರ್ ಸಿಂಗ್ ಅವರ ದ್ವೇಷ ಮುಂದುವರಿದು ಮತ್ತಿನ್ಯಾವ ಮಟ್ಟದಲ್ಲಿ ಈ ಘರ್ಷಣೆ ನಡೆಯುತ್ತದೆ ಎಂಬುದರ ಬಗ್ಗೆ ಜನರಲ್ಲಿ ಸಾಕಷ್ಟು ಕುತೂಹಲ ಇದೆ. ಹಲವು ವಿಶೇಷಗಳಿಗೆ ಈ ಸಿನೆಮಾ ಸಾಕ್ಷಿಯಾಗಿದೆ. ಈ ಬಾರಿ ತ್ರೀ ಡಿಯಲ್ಲಿ ಬಿಡುಗಡೆ ಆಗ್ತಾ ಇರೋದು ಒಂದು ವಿಶೇಷ. ನಾನ್ನೂರಿಂದ ಐನೂರು ಕೋಟಿ ರೂಪಾಯಿ ಬಜೆಟ್ನಲ್ಲಿ ತಯಾರಾದಂತಹ ಈ ಸಿನೆಮಾ ಭಾರತೀಯ ಚಲನಚಿತ್ರಗಳಲ್ಲಿ ಅತ್ಯಂತ ದುಬಾರಿಯಾಗಿ ಖರ್ಚು ಮಾಡಿದಂತಹ ಸಿನೆಮಾ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ವಿಶೇಷ ಅಂದ್ರೆ, ಸಾಮಾನ್ಯವಾಗಿ ನೀವು ಸಿನೆಮಾ ನೋಡುವಾಗ ಒಂದು ಎರಡು ಗಂಟೆನೋ ಅಥವಾ ಎರಡೂವರೆ ಗಂಟೆನೋ ಸಿನಿಮಾವನ್ನ ನೀವು ನೋಡಿರ್ಬೋದು. ಆದ್ರೆ ಇದರ ವಿಶೇಷ ಏನಂದ್ರೆ ಈ ಸಿನಿಮಾದ ಅವಧಿ ಮೂರು ಗಂಟೆ ಇಪ್ಪತ್ತು ನಿಮಿಷಗಳು. ಮೂಲತಃ ಇದೊಂದು telugu ಸಿನೆಮಾ. ತೆರೆ ಕಾಣುವ ದಿನಾಂಕ ಹಲವಾರು ಬಾರಿ ಮುಂದೂಡಿ ಈಗ ಡಿಸೆಂಬರ್ ಐದು ಅಂದ್ರೆ ಗುರುವಾರ ಅಂದ್ರೆ ನಾಳೆ ತೆರೆ ಕಾಣ್ತಾ ಇದೆ. telugu ಭಾಷೆಯಲ್ಲಿ ತ್ರೀ ಡಿ ಹಾಗೂ ಫೋರ್ ಡಿ ಎಕ್ಸ್ ನಲ್ಲಿ, ಹಿಂದಿಯಲ್ಲಿ ತ್ರೀ ಡಿ ಹಾಗೂ ಉಳಿದ ಎಲ್ಲ ಭಾಷೆಗಳಲ್ಲೂ ಟೂ ಡಿಯಲ್ಲಿ ಈ ಸಿನೆಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾವನ್ನ ನಿರ್ಮಾಣ ಮಾಡಿದವರು ನವೀನ್ ಯರ್ನೇನಿ, ರವಿಶಂಕರ್ ಯಲಮಂಚಿಲ್ಲಿ. ಕಥೆ, ಚಿತ್ರಕಥೆ ಹಾಗೂ ನಿರ್ದೇಶನ ಸುಕುಮಾರ್ ಬಂಡ್ರೆಡ್ಡಿ. ಸಂಗೀತವನ್ನ ದೇವಿ ಶ್ರೀ ಪ್ರಸಾದ್ ಅವರು ನೀಡಿದ್ದಾರೆ. ಗೀತರಚನೆಯನ್ನ ಚಂದ್ರ ಬೋಸ್ ಅವರು ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಮಿರೋಸ್ಲಾವ್ ಕುಬ್ ರೋಸೆಕ್ ಅಂತ, ಇವರು ಪೋಲಿಷ್ ದೇಶದ ಛಾಯಾಗ್ರಾಹಕರು.
ಸಂಕಲನವನ್ನ ನವೀನ್ ನೂಲಿ ಅವರು ಮಾಡಿದ್ದಾರೆ. ಸಾಹಸವನ್ನ ಪೀಟರ್ ಹೈನ್ ಮಾಡಿದ್ದಾರೆ. ಸಾಹಸ ನಿರ್ದೇಶನವನ್ನ ಡ್ರ್ಯಾಗನ್ ಪ್ರಕಾಶ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಫಹಾದ್ ಫಾಸಿಲ್, ರಶ್ಮಿಕಾ ಮಂದಣ್ಣ, ರಾವ್ ರಮೇಶ್, ಸುನಿಲ್, ಅನುಸೂಯ ಭರದ್ವಾಜ್, ಇದರ ಜೊತೆಗೆ ಬೆಸ್ಟ್ ಆಕ್ಟರ್ ಎಂಬ ಅವಾರ್ಡ್ ಅನ್ನು ಪಡೆದಿರುವಂತಹ ನಮ್ಮ ನಿರೀಕ್ಷೆಯನ್ನು ಹೆಚ್ಚು ಮಾಡಿರುವಂತಹ Allu Arjun ಅವರು ಈ ಸಿನಿಮಾದಲ್ಲಿ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಏನಂದ್ರೆ, ಈ ಸಿನಿಮಾದ ಬಗ್ಗೆ ಪ್ರೇಕ್ಷಕರಲ್ಲಿ ಇರಬಹುದು ಅಥವಾ ಸಿನಿಮಾ ತಂಡದಲ್ಲಿರ್ಬೋದು, ಸಿನಿಮಾ ರಂಗದಲ್ಲಿರ್ಬೋದು, ಚಿತ್ರ ತಂಡದವರಿರಬಹುದು, ಕನ್ನಡಿಗರಿರ್ಬೋದು, ಸಾಕಷ್ಟು ಅಸಮಾಧಾನಗಳೇ ಇವೆ. ಒಂದು, ಇದರ ಟಿಕೆಟ್ ಬೆಲೆ ಹೆಚ್ಚಾಯಿತು ಅಂತ. ಇನ್ನೊಂದು, ಕಾನೂನನ್ನು ಮುರಿದು ರಾತ್ರಿ ಹಗಲು ಈ ಸಿನಿಮಾವನ್ನ ತೋರಿಸ್ತಾ ಇರೋದು, ಈ ಥರದ್ದೆಲ್ಲಾನು ಅಸಮಾಧಾನಗಳಿವೆ. ಅದರ ಬಗ್ಗೆ ಮತ್ತೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಈಗ ಮುಂದಿನ ಸಿನಿಮಾಗಳು ಯಾವ್ಯಾವು ಅನ್ನೋದನ್ನು ನೋಡೋಣ. ಹಿಂದಿ ಸಿನಿಮಾಗಳು ಒಂದು, ಇದು ನಿಜವಾಗ್ಲೂ ಇದು ಇಂಗ್ಲಿಷ್ ಸಿನಿಮಾ, ಅದನ್ನ ಹಿಂದಿನಲ್ಲಿ ಡಬ್ ಮಾಡಿ ರಿಲೀಸ್ ಮಾಡ್ತಾ ಇದ್ದಾರೆ. ಇದು ಡಿಸೆಂಬರ್ ಮೂರಕ್ಕೇನೆ ರಿಲೀಸ್ ಆಗಿದೆ. ಅದರ ಬಗ್ಗೆ ಈಗ ನಾನು ಹೇಳ್ತಾ ಇರೋದು, ಈ ಸಿನಿಮಾದ ಹೆಸರು the fallen are connected ಅಂತ. ಇದೊಂದು ಅಡ್ವೆಂಚರಸ್ movie. ನಂತರ ತಮಿಳು ಸಿನಿಮಾಗಳು ನಾಲ್ಕು ಸಿನಿಮಾಗಳು ರಿಲೀಸ್ ಆಗ್ತಾ ರಿಲೀಸ್ ಆಗ್ತಾ ಇದೆ. Family Paadam, comedy romantic, Thuvel drama, Vaagai, blood and black ಅನ್ನುವಂಥ ಒಂದು ಹಾರರ್ ಥ್ರಿಲ್ಲರ್ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. English cinema Solo Leveling Reawakening ಅನ್ನುವಂಥದ್ದು ಇಂಗ್ಲಿಷ್ ಮತ್ತು ಹಿಂದಿ ಎರಡರಲ್ಲೂ ಕೂಡ ಇದು ತೆರೆ ಕಾಣ್ತಾ ಇದೆ. ಇದು action, adventurous and animation and fantasy ಅಂತ ಅವರು ಹೇಳ್ಕೊಳ್ತಾ ಇದ್ದಾರೆ. ಈಗ ನಾನು ಆಗ್ಲೇ ಹೇಳಿದ ಹಾಗೆ ಪುಷ್ಪ ಸಿನಿಮಾ ಟೂ ತೆರೆ ಕಾಣ್ತಾ ಇದೆ. ಹೇಳಿದೆ ನಾನು ನಿಮಗೆ, ಬಹುತೇಕರಲ್ಲಿ ಟಿಕೆಟ್ ದರ ಹೆಚ್ಚಾಗಿರೋ ಬಗ್ಗೆ ಅಸಮಾಧಾನ ಇದೆ ಅಂತ. ಅದರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನ ನಾವು ಇಲ್ಲಿ ಅನಲೈಸ್ ಮಾಡಿದ್ದೀವಿ. ಅದರ ಪ್ರಕಾರ ಕರ್ನಾಟಕದಲ್ಲಿ ಟಿಕೆಟ್ ದರ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ತುಂಬಾ ಹೆಚ್ಚಾಗಿದೆ ಅನ್ನೋದು ಕನ್ನಡಿಗರ ಅಸಮಾಧಾನ. ತಮಿಳುನಾಡಲ್ಲಿ ಎಲ್ಲ ಥಿಯೇಟರ್ಗಳಲ್ಲೂ ಅರವತ್ತು ರೂಪಾಯಿಯಿಂದ ನೂರ ತೊಂಬತ್ತು ರೂಪಾಯಿವರೆಗೂ ಇದೆ ಎಲ್ಲ ಥಿಯೇಟರ್ಗಳಲ್ಲಿ. ಇದು ಮಲ್ಟಿಪ್ಲೆಕ್ಸ್ ಇರ್ಬೋದು ಅಥವಾ ಸಿಂಗಲ್ ಥಿಯೇಟರ್ ಇರ್ಬೋದು, ಅಲ್ಲಿರುವ ದರ ಇಷ್ಟು. ಆಂಧ್ರದಲ್ಲಿ ಸಿಂಗಲ್ ಥಿಯೇಟರ್ಗೆ ನೂರೈವತ್ತು ರೂಪಾಯಿ ಹಾಗೂ ಮಲ್ಟಿಪ್ಲೆಕ್ಸ್ಗಳಲ್ಲಿ ಐನೂರ ಮೂವತ್ತರಿಂದ ಐನೂರ ತೊಂಬತ್ತರವರೆಗೂ. ಆನಂತರ ಕೇರಳದಲ್ಲಿ ಸಿಂಗಲ್ ಥಿಯೇಟರ್ಗೆ ಇನ್ನೂರಿಂದ ಇನ್ನೂರ ಎಂಬತ್ತು, ಮಲ್ಟಿಪ್ಲೆಕ್ಸ್ಗಳಲ್ಲಿ ನೂರ ಎಂಬತ್ತರಿಂದ ಐನೂರ ಐವತ್ತು. ಆದರೆ ಕರ್ನಾಟಕದಲ್ಲಿ ಸಿಂಗಲ್ ಥಿಯೇಟರ್ಗೆ ಇನ್ನೂರ ಐವತ್ತರಿಂದ ಮುನ್ನೂರ ಐವತ್ತು, ಮಲ್ಟಿಪ್ಲೆಕ್ಸ್ಗಳಲ್ಲಿ ಐನೂರ ಮೂವತ್ತರಿಂದ ಸಾವಿರ ರೂಪಾಯಿ ಮೇಲೆ ಹೋಗಿದೆ.
ತ್ರೀ ಡಿಗೆ ಸಾವಿರದ ಐನೂರಿಂದ ಸಾವಿರದ ಎಂಟುನೂರು ರೂಪಾಯಿಯನ್ನು ಕೊಟ್ಟು ಪ್ರೇಕ್ಷಕರು ಸಿನೆಮಾ ನೋಡಬೇಕಾಗಿದೆ. ಹಾಗಾದ್ರೆ ಇದ್ರ ಬಗ್ಗೆ ಒಂದಿಷ್ಟು ಮಾತಾಡೋದು ಅಂತಾದ್ರೆ ಒಂದು ಇತಿಹಾಸವನ್ನು ನೋಡೋಣ. ಯಾಕೆಂದ್ರೆ ಇದೇ ಮೊದಲನೇ ಸಿನಿಮಾನ ಈ ತರ ಆಗಿದ್ದು ಇಲ್ಲ, ಹಿಂದೆನೂ ಕೂಡ ಸಾಕಷ್ಟು ಸಿನಿಮಾಗಳು ಈ ತರ ಆಗಿದೆ. ಇದ್ರ ಬಗ್ಗೆ ನಾವು ಎನಲೈಸ್ ಮಾಡಿದಾಗ ನಮಗೆ ಸಿಕ್ಕಿರೋದೇನೆಂದ್ರೆ, ಸಾಕಷ್ಟು ಸಿನಿಮಾ ದರದಲ್ಲಿ ಸಿನಿಮಾದಿಂದ ಸಿನಿಮಾಕ್ಕೆ ಇದು ಬಹಳ ದೊಡ್ಡದಾಗಿ ಟಿಕೆಟ್ ದರ ಹೆಚ್ಚು ಮಾಡಿದ್ದಾರೆ ಅನ್ನೋ ಉದ್ದೇಶದಿಂದ ಇದು ಇಲ್ಲಿ ಬೆಳಕಿಗೆ ಬಂದಿದೆ. ಬಟ್ ಇಲ್ಲಿ ಸಣ್ಣ ಪುಟ್ಟ ಸಿನಿಮಾಗಳಲ್ಲೂ ಕೂಡ ಸಣ್ಣ ಪುಟ್ಟ ದರದ ವ್ಯತ್ಯಾಸವನ್ನು ನಾವು ಕರ್ನಾಟಕದಲ್ಲಿ ಕಾಣ್ತಾ ಇದ್ದೇವೆ. ಈಗ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ನೂರ ಇಪ್ಪ ಒಂದು ಮಲ್ಟಿಪ್ಲೆಕ್ಸ್ನಲ್ಲಿ ನೂರ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಸಿನಿಮಾ ಇರುತ್ತೆ, ಇನ್ನೊಂದು ನೂರ ಅರವತ್ತೊಂಬತ್ತು ರೂಪಾಯಿಗೆ ಒಂದು ಸಿನಿಮಾ ಇರುತ್ತೆ. ಈ ತರದ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೂಡ ನಾವು ಕಾಣ್ತಾ ಇದ್ದೀವಿ. ಇದು ಕರ್ನಾಟಕದಲ್ಲಿ ಮಾತ್ರ, ಬೇರೆ ದಕ್ಷಿಣ ರಾಜ್ಯಗಳಲ್ಲಿ ಈ ರೀತಿಯ ವ್ಯತ್ಯಾಸವನ್ನ ನೀವು ಕಾಣೋದಿಲ್ಲ. ಯಾಕೆ ಅಂದ್ರೆ ಈಗ ನೋಡಿ, ಕೆಲವು ನಿರ್ಮಾಪಕರು ಸಿನಿಮಾ ಥಿಯೇಟರ್ಗಳನ್ನ ಬಾಡಿಗೆ ತಗೊಳ್ತಾರೆ. ಆವಾಗ ತಮ್ಗೆ ಇಷ್ಟ ಬಂದಂತೆ ಟಿಕೆಟ್ ದರವನ್ನ ನಿಗದಿಪಡಿಸುವಂತಹ ಒಂದು ಪದ್ಧತಿ ಈಗಾಗಲೇ ಕರ್ನಾಟಕದಲ್ಲಿ ಬೆಳೆದು ಬಂದ್ಬಿಟ್ಟಿದೆ. ಯಾಕೆ ಹೀಗೆ ಆಗುತ್ತೆ ಅಂದ್ರೆ, ಅವರು ನಮ್ಮ ಸಿನಿಮಾಗೆ ಹೆಚ್ಚು ಹೆಚ್ಚು ಹಣವನ್ನು ಖರ್ಚು ಮಾಡಿದೀವಿ, ಅದಕ್ಕೋಸ್ಕರ ನಾವು ಇಲ್ಲಿ ಹೆಚ್ಚು ಹೆಚ್ಚು ಹಣವನ್ನ ಹಾಕ್ತಾ ಇದ್ದೀವಿ ಪ್ರೇಕ್ಷಕರ ಮೇಲೆ ಅನ್ನುವಂಥದ್ದು ಒಂದು ಮಾತು ಅವರಿಂದ ಕೇಳಿ ಬರ್ತಾ ಇದೆ. ಈ ತರ ಆದಾಗ ಒಂದು ಕುಟುಂಬ ಒಂದು ಐದಾರು ಜನ ಸೇರ್ಕೊಂಡು ಒಂದು ಮಲ್ಟಿಪ್ಲೆಕ್ಸ್ಗೆ ಹೋಗ್ತಾರೆ ಅಂತ ಒಂದು ಉದಾಹರಣೆ ಇಟ್ಕೊಳ್ಳಿ. ಒಂದು ನೂರು ರೂಪಾಯಿ ಸಿನಿಮಾ ಇದೆ, ಇನ್ನೊಂದು ನೂರೈವತ್ತು ರೂಪಾಯಿ ಸಿನಿಮಾ ಇದೆ. ಅವರು ಇಂಥದ್ದೇ ಸಿನಿಮಾ ನೋಡಬೇಕು ಅಂತ ಬಂದಾಗ ನೂರೈವತ್ತು ರೂಪಾಯಿ ಆದ್ರೂ ಇನ್ನೂರು ರೂಪಾಯಿ ಆದ್ರೂ ಆ ಸಿನಿಮಾಗೆ ಹೋಗಿ ಅವರು ಅದನ್ನ ನೋಡ್ತಾರೆ. ಆದರೆ ಹಣದ ವಿಚಾರವಾಗಿ ಲೆಕ್ಕ ಹಾಕಿ ನೋಡಿದಾಗ ಐದು ಜನಕ್ಕೆ ಐದು ನೂರು ರೂಪಾಯಿ ಅಲ್ಲಿ ಇನ್ನೂ ಹೆಚ್ಚಾಗುತ್ತೆ ಅಂತ ಹೇಳಿ ಅವರು ಆ ಸಿನಿಮಾ ಬಿಟ್ಟು ಈ ಸಿನಿಮಾ ನೋಡುವಂತ ಜನರು ಕೂಡ ಇದ್ದಾರೆ. ಹೀಗಾಗಿ ಇದು ಏನಾಗುತ್ತೆ ಅಂದ್ರೆ ಸಿನಿಮಾ ತಂಡದವರ ಮೇಲೆ, ಸಿನಿಮಾ ಮಾಡಿದವರ ಮೇಲೆ ಪೆಟ್ಟು ಬೀಳುತ್ತೆ. ಇದನ್ನ ಏನ್ ಮಾಡಬೇಕು ನಾವು ಅನ್ನೋದು ಬಹಳ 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 ಮುಖ್ಯವಾದಂತಹ ಒಂದು ವಿಷಯ. ಇದರಲ್ಲಿ ಒಂದು ನಿಯಂತ್ರಣ ಬೇಕು. ಇದು ಕರ್ನಾಟಕದಲ್ಲಿ ಮಾತ್ರ ಈ ಒಂದು ವ್ಯತ್ಯಾಸವನ್ನ ನೀವು ಕಾಣಲಿಕ್ಕೆ ಸಾಧ್ಯ ಇದೆ. ಸಿನಿಮಾ ಮಾಡೋದ್ರಿಂದ ಕಡಿಮೆ ಹಣ ಪಡೆದು ಟಿಕೆಟ್ ದರ ಹೆಚ್ಚಿಸಿ ವಿತ್ ಕೆಲವು ವಿತರಕರು ಲಾಭ ಮಾಡ್ಕೊಳ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂದ್ರೆ ಸಿನಿಮಾ ಮಾಡಿದವರಿಗೆ ಈ ಹಣ ಸಿಗ್ತಾ ಇಲ್ಲ, ಮಧ್ಯವರ್ತಿಗಳಿಗೆ ಹಣ ಸಿಗ್ತಾ ಇದೆ. ಹೀಗಾಗಿ ಏನಾಗುತ್ತೆ ಅಂದ್ರೆ ಸಿನಿಮಾ ಮಾಡೋರ್ಗು ಹಾಗೂ ಹೊರೆ, ಸಿನಿಮಾ ನೋಡೋರ್ಗು ಕೂಡ ಒಂದು ಹೊರೆ ಅನ್ನುವಂಥದ್ದಾಗಿದೆ. ಮಧ್ಯದ ಜನ ಈ ವಿಷಯವನ್ನ ಮಾಡ್ತಾ ಇದ್ದಾರೆ. ಶ್ರೀಮಂತರಿಗೆ ಸಿನಿಮಾದ ಬಗ್ಗೆ ಒಲವಿಲ್ದವರಿಗೆ ಈ ಟಿಕೆಟ್ ದರದ ಏರಿಕೆ ಅಷ್ಟು ಗಣನೆಗೇನು ಬರಲ್ಲ. ಆದ್ರೆ kannada ಸಿನೆಮಾ ನೋಡಲೇಬೇಕು ಅನ್ನುವಂತಹ middle class, lower middle class ಜನಕ್ಕೆ ಇದು ದೊಡ್ಡ ಹೊರೆಯಾಗಿ ಕಾಣ್ತಾ ಇದೆ. ಇದ್ರ ಬಗ್ಗೆ ನಾವು ವಿಸ್ತಾರವಾಗಿ ನೋಡಿದಾಗ ಎರಡ್ ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ಸರ್ಕಾರ ಮಲ್ಟಿಪ್ಲೆಕ್ಸ್ಗಳಲ್ಲಿ ಚಲನಚಿತ್ರ ಟಿಕೆಟ್ ದರವನ್ನು ಇನ್ನೂರು ರೂಪಾಯಿಗೆ ಮಿತಿಗೊಳಿಸುವುದಾಗಿ ಘೋಷಣೆ ಮಾಡಿತು. ಆದರೆ ಕರ್ನಾಟಕ ಹೈಕೋರ್ಟ್ ತಾಂತ್ರಿಕ ದೋಷದಿಂದಾಗಿ ಈ ಆದೇಶವನ್ನ ರದ್ದುಗೊಳಿಸಿತು. ಸಮಸ್ಯೆ ಇನ್ನೂ ನ್ಯಾಯಾಲಯದಿದ್ದು ನ್ಯಾಯಾಲಯದ ಆದೇಶವನ್ನ ಪ್ರಶ್ನಿಸುವ ಪ್ರಯತ್ನ ಇನ್ನೂವರೆಗೂ ನಡೆದಿಲ್ಲ. ಇದನ್ನೇ ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಿದಾಗ ತಮಿಳುನಾಡಿನಲ್ಲಿ ಚಲನಚಿತ್ರ ಟಿಕೆಟ್ನ ಗರಿಷ್ಠ ಬೆಲೆ ತೆರಿಗೆಗಳನ್ನು ಹೊರತುಪಡಿಸಿ ರೂಪಾಯಿ ನೂರೈವತ್ತು ಮಾತ್ರ. ಹವಾನಿಯಂತ್ರಿತ ಮತ್ತು ಹವಾನಿಯಂತ್ರಿತವಲ್ಲದ ಥಿಯೇಟರ್ಗಳಿಗಾಗಿ ಅವುಗಳ ಪ್ರವೇಶಕ್ಕಾಗಿ ಪರವಾನಗಿ ಪ್ರಾಧಿಕಾರ ಕನಿಷ್ಠ ಮತ್ತು ಗರಿಷ್ಠ ಬೆಲೆಗಳನ್ನು ಅಲ್ಲಿ ನಿಗದಿಪಡಿಸುತ್ತೆ. ಅದಕ್ಕಿಂತ ಹೆಚ್ಚಿನ ಹಣವನ್ನ ನೀವು ಟಿಕೆಟ್ ದರವನ್ನ ಇಡುವಂತಿಲ್ಲ. ಕೇರಳದಲ್ಲಿ ಸರಾಸರಿ ಬೆಲೆ ನೂರ ಮೂವತ್ತು ರೂಪಾಯಿ. ಜೊತೆಗೆ ಇಂಟರ್ನೆಟ್ ನಿರ್ವಹಣೆಗಾಗಿ ಪ್ರೇಕ್ಷಕರು ಹದಿನೆಂಟು ರೂಪಾಯಿ ಇಪ್ಪತ್ತು ಪೈಸೆಯನ್ನ ಹೆಚ್ಚುವರಿಯಾಗಿ ಭರಿಸಬೇಕು. ಅಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಐದು ಜನ, ಒಂದು ಕುಟುಂಬದ ಐದು ಜನ ಸಿನೆಮಾ ನೋಡಕ್ ಹೋದ್ರೆ ಅವರು ಒಂದು ಟಿಕೆಟ್ಗೆ ನೂರು ರೂಪಾಯಿ ಮಾತ್ರ ಅವರು ಕೊಡಬೇಕು. ಇದು ಕೇರಳದಲ್ಲಿರೋದು. ಈ ಟಿಕೆಟ್ ಬೆಲೆಗಳು ಪ್ರದೇಶಕ್ಕನುಗುಣವಾಗಿ ಮೌಲ್ಯಮಾಪನದ ಅವಶ್ಯಕತೆ ನಮಗಿದೆ. ಆದರೆ ಟಿಕೆಟ್ ದರವನ್ನ ಯಾರು ನಿರ್ಧರಿಸ್ತಾರೆ ಮತ್ತು ಪ್ರಸ್ತುತ ದರಗಳನ್ನ ಪರಿಷ್ಕರಿಸದಂತೆ ತಡೆಯೋದು ಯಾವುದು? ಇದು ಜನಸಾಮಾನ್ಯರಾದಂಥ ನಿಮ್ಮ ಪ್ರಶ್ನೆ ಅನ್ನೋದು ನನಗೆ ಗೊತ್ತಿದೆ. ಇದ್ರ ಬಗ್ಗೆ ಐನಾಕ್ಸ್ನ ಮುಖ್ಯ ಪ್ರೋಗ್ರಾಮಿಂಗ್ ಆಫೀಸರ್ ಅವರು ಹೇಳ್ತಾರೆ. ಅವರು ಹೇಳೋ ಪ್ರಕಾರ ರಾಜೇಂದ್ರ ಸಿಂಗ್ ಜ್ವಾಲಾ ಅನ್ನೋರು, ಟಿಕೆಟ್ ಬೆಲೆಯ ಚಿತ್ರದ ಬಜೆಟ್, ತಾರಾಗಣ, ಪ್ರಮಾಣ ಮತ್ತು ಜನಪ್ರಿಯತೆಯ ಮೇಲೆ ನಿರ್ಧಾರ ಆಗ್ತದೆ. ಅನೇಕ ರಾಜ್ಯ ಸರ್ಕಾರಗಳು ಚಿತ್ರಗಳ ಟಿಕೆಟ್ ದರಗಳ ಮೇಲೆ ಮಿತಿಯನ್ನು ಇರಿಸ್ತವೆ. ಉತ್ತರದಲ್ಲಿ ಚಂಡೀಗಢವನ್ನು ಹೊರತುಪಡಿಸಿ ಪ್ರತಿ ರಾಜ್ಯದ ಬೆಲೆಗಳನ್ನು ಹೆಚ್ಚಾಗಿ ಪ್ರದರ್ಶಕರೇ ನಿರ್ಧರಿಸ್ತಾರೆ. ಯಾವ ಸ್ಲ್ಯಾಬ್ನಲ್ಲಿ ಚಿತ್ರದ ಬೆಲೆಯನ್ನು ನಿಗದಿಪಡಿಸಬೇಕು ಎಂಬುದನ್ನು ಪ್ರದರ್ಶಕರು ನಿರ್ಧಾರ ಮಾಡ್ತಾ ಇದ್ದಾರೆ ಮತ್ತು ನಂತರ ಅವರು ನಿರ್ಮಾಪಕ, ಸ್ಟುಡಿಯೋ ಹಾಗೂ ವಿತರಕರಿಗೆ ತಿಳಿಸ್ತಾರೆ. ದೊಡ್ಡ ಬಜೆಟ್ ಚಿತ್ರಗಳ ನಿರ್ಮಾಪಕರು ಅವುಗಳಲ್ಲಿ ಹೂಡಿಕೆ ಮಾಡದ ಮೊತ್ತವನ್ನು ಮರುಪಡೆಯೋದಕ್ಕಾಗಿ ಈ ಒಂದು ಕೆಲಸವನ್ನು ಮಾಡ್ತಾರೆ ಅಂತ ಅವರು ಹೇಳ್ತಾರೆ. ಅವರು ಆ ರೀತಿಯಾಗಿ ಹೇಳಿರ್ಬೋದು. ಇಲ್ಲಿ ಆಗೋದೇನು ಅಂದ್ರೆ, ಪ್ರೇಕ್ಷಕ ಮಹಾಪ್ರಭುಗಳು ಬಂದು ಸಿನಿಮಾವನ್ನ ನೋಡಬೇಕು. ನೀವು ನಿಮ್ಮ ಸಿನಿಮಾ ಬಜೆಟ್ ಹೆಚ್ಚಾಯಿತು ಅಂತ ಹೇಳಿ ನೀವು ಅಲ್ಲಿ ನಿಮ್ಮ ಟಿಕೆಟ್ ದರವನ್ನ ಹೆಚ್ಚು ಮಾಡಿದರೆ ಪ್ರೇಕ್ಷಕ ಮಹಾಪ್ರಭುಗಳು ಯಾವ ರೀತಿಯಾಗಿ ನೋಡಬೇಕು ಅನ್ನೋದು ಮತ್ತೊಂದು ದೊಡ್ಡ ಪ್ರಶ್ನೆ. ಅದರಂತೆ ಕೆಲ ಸಿನಿಮಾ ನಿರ್ಮಾಪಕರು ದೊಡ್ಡ ಬಜೆಟ್ ಸಿನಿಮಾ ಅಂತ ಒಂದೆರಡು ವಾರದಲ್ಲಿ ಹಾಕಿದ ಹಣವನ್ನ ಮರಳಿ ಪಡಿಬೇಕು ಅನ್ನುವಂತಹ ಒಂದು ಆಸಕ್ತಿಯನ್ನು ಹೊಂದಿರ್ತಾರೆ. ಸಿನಿಮಾ ಅದಕ್ಕಿಂತ ಮುಂದೆ ಓಡದಿದ್ರೆ ಅನ್ನುವಂಥ ಒಂದು ಆತಂಕ ಬೇರೆ ಅವ್ರ ಹತ್ರ ಇರುತ್ತೆ. ಹೀಗಾಗಿ ಕೆಲವೊಂದು ಬಾರಿ ವಿತರಕರಿಂದ ಈ ಸಿನಿಮಾ ಟಿಕೆಟ್ ದರವನ್ನು ಹೆಚ್ಚಿಸುವ ಕೆಲಸ ಆಗತ್ತೆ. ಕೆಲವರಿಗೆ ವಾರಕ್ಕೆ ಇಂತಿಷ್ಟು ಸಿನಿಮಾ ನೋಡಬೇಕು ಅಂತ ಇರುತ್ತೆ. ಹೆಚ್ಚು ಹಣ ಕೊಟ್ಟು ಒಂದು ಸಿನಿಮಾ ನೋಡಿದ್ರೆ ಇನ್ನು ಇಡೀ ತಿಂಗಳು ಅವರು ಯಾವ ಸಿನಿಮಾನೂ ನೋಡೋದಿಲ್ಲ. ಹೀಗಾಗಿ ಏನಾಗುತ್ತೆ, ಬೇರೆ ಸಿಕ್ಕಪುಟ್ಟ ಸಿನಿಮಾಗಳಿಗೆ ಇದು ದೊಡ್ಡ ಹೊಡೆತ ಬೀಳುತ್ತೆ.
ಒಟ್ನಲ್ಲಿ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಹೊರೆಯಾಗುವಂಥ ಈ ಟಿಕೆಟ್ ದರ ಸಮರದ ಬಗ್ಗೆ ನಿಯಂತ್ರಣದ ಅವಶ್ಯಕತೆ ಇದೆ ಅನ್ನೋದು F M C ಅಭಿಪ್ರಾಯ. ಒಟ್ನಲ್ಲಿ ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ಸರ್ಕಾರ ಟಿಕೆಟ್ ದರವನ್ನ ಇನ್ನೂರು ರೂಪಾಯಿಗಳಿಗೆ ಮಿತಿಗೊಳಿಸಿದ ಘೋಷಣೆ ಕೋರ್ಟ್ನಲ್ಲಿ ರದ್ದಾಗಿದ್ದು, ಆ ಆದೇಶವನ್ನ ಪ್ರಶ್ನಿಸುವ ಪ್ರಯತ್ನ ಆದಷ್ಟು ಬೇಗ ನಮ್ಮ ಚಿತ್ರತಂಡದಿಂದ ಆಗಲಿ ಅಂತ ನಾನು ಹಾರೈಸ್ತೇನೆ ಹಾಗೂ ಆಶಿಸ್ತೇನೆ. ಹಾಗಾದ್ರೆ ಮುಂದಿನ ವಾರ ಮತ್ತೆ ಹೊಸ ಹೊಸ ಸಿನಿಮಾಗಳ ಬಗ್ಗೆ ನಾವು ಮಾತನಾಡೋಣ ಅಲ್ವಾ? ನಮಸ್ಕಾರ.